Mysore Kodagu Lok Sabha ಕ್ಷೇತ್ರವನ್ನ jds ತೆಕ್ಕೆಗೆ ನೀಡುವ ಮುಖಾಂತರ bjp ಹೈಕಮಾಂಡ್ prathapsimhaಗೆ ಕೋಕ್ ಕೊಟ್ಟಿದೆ. bjp ಹಾಗೂ jds ಮೈತ್ರಿಯ ಬೆನ್ನಲ್ಲೇ mysore kodagu Lok Sabha ಕ್ಷೇತ್ರವನ್ನ jdsಗೆ ಕೊಡಬೇಕು ಅಂತೇಳಿ ಹೈಕಮಾಂಡ್ ಸೂಚನೆ ನೀಡಿರ್ತಕ್ಕಂಥದ್ದು. ಈಗಾಗಲೇ jds ನ ಕುಮಾರಸ್ವಾಮಿ ಅವ್ರಿಗೂ ಹೇಳಿದೆ, ಅಭ್ಯರ್ಥಿಯನ್ನ ಆಯ್ಕೆ ಮಾಡಿ ನೀವು ಅಂತ ಹೇಳ್ಬಿಟ್ಟು ಒಂದು ಹೇಳಿದ್ದಾರೆ ಅಂತ ಹೇಳ್ಬಿಟ್ಟು ಒಂದಷ್ಟು ಮಾಹಿತಿ ಕೂಡ ಲಭ್ಯವಾಗ್ತಿರ್ತಕ್ಕಂಥದ್ದು. jds ಕೇಳಿರ್ತಕ್ಕಂಥ ಐದು ಕ್ಷೇತ್ರಗಳಲ್ಲಿ mysore ಕ್ಷೇತ್ರವೂ ಒಂದು. ಅವರು mandya ಕೇಳ್ತಾ ಇದ್ರು, ಆದ್ರೆ ಬಹುತೇಕ mandya ಡೌಟ್ ಅಂತ ಹೇಳಲಾಗ್ತಾ ಇದೆ. ಯಾಕೆಂದ್ರೆ ಮಂಡ್ಯದ ಗೌಡತಿ ಸುಮಲತಾ ಅವರು ನಾನು ಸ್ವಾಭಿಮಾನದಿಂದ ಆದ್ರೂ ನಾನು ಮಂಡ್ಯವನ್ನ ಬಿಟ್ಟೋಗೋದಿಲ್ಲ, bjp ಅವರು ಟಿಕೆಟ್ ಕೊಟ್ಟಿಲ್ಲ ಅಂದ್ರೂ ಪರವಾಗಿಲ್ಲ, ನಾನು ಯಾವುದೇ ಕಾರಣಕ್ಕೂ mandya ಬಿಟ್ಟೋಗಲ್ಲ ಅಂತ ಹೇಳ್ತಾ ಇದ್ದಾರೆ. ಹೀಗಾಗಿ ಒಂದ್ ಕಡೆ ಮಂಡ್ಯದಲ್ಲಿ jds ನವರು ಹಾಗೂ ಸುಮಲತಾ ಅವರು ನಿಂತ್ಕೊಂಡ್ರು ಕೂಡ ಇವರಿಬ್ಬರಿಗೆ ಹಿನ್ನಡೆ ಆಗುತ್ತೆ. ಇದರಿಂದ congressಗೆ ಅತಿ ಹೆಚ್ಚು ಬಲ ಬರುತ್ತೆ. ಹೀಗಾಗಿ mysore ಕ್ಷೇತ್ರವನ್ನ jdsಗೆ ಬಿಟ್ಟು ಕೊಡಬಹುದು. prathapsimha ಅವರಿಗೆ ಇನ್ನೂ ವಯಸ್ಸಿದೆ, ಸಾಕಷ್ಟು ಅವಕಾಶಗಳಿದೆ, ಮುಂದಿನ ದಿನಗಳಲ್ಲಿ ಒಳ್ಳೊಳ್ಳೆ ಅವಕಾಶಗಳು ಕೂಡ ಸಿಗಬಹುದು. ಹೀಗಾಗಿ J D S J D ಎಸ್ಗೆ mysore Lok Sabha ಕ್ಷೇತ್ರವನ್ನು ಬಿಟ್ಟುಕೊಡುವ ಮುಖಾಂತರ prathapsimhaಗೆ ಕೋಕ್ ಕೊಡಲಾಗ್ತಾ ಇದೆ ಅಂತ ಹೇಳಲಾಗ್ತಾ ಇದೆ. prathapsimhaನವರ ನಡೆ ಏನು ಮುಂದೆ, ಅಥವಾ B J P high command prathapsimha ಮನವೊಲಿಸೋದಕ್ಕೆ ಪ್ರಯತ್ನ ಪಡುತ್ತಾ, prathapsimha ಮನವೊಲಿಸುತ್ತಾ, ಅಥವಾ prathapsimha ಏನ್ ಮಾಡ್ತಾರೆ ಅನ್ನೋದು ಇಲ್ಲಿ ಒಂದು ಕೌತುಕದ ವಿಚಾರವಾಗಿರ್ತಕ್ಕಂಥದ್ದು. ಈ ಬಗ್ಗೆ ಮಾಹಿತಿ ಕೊಡೋದಕ್ಕೆ ನಮ್ಮ ಕೊಲೀಗ್ ಅನಿಲ್ ನೇರ ಸಂಪರ್ಕದಲ್ಲಿದ್ದಾರೆ. ಅನಿಲ್, mysore Lok Sabha ಕ್ಷೇತ್ರವನ್ನ jds ಗೆ ಬಿಟ್ಕೊಡೋದಕ್ಕೆ ಕಾರಣ ಏನು ಅನಿಲ್?
ಅಭಿಷೇಕ್, mysore kodagu Lok Sabha ಕ್ಷೇತ್ರವನ್ನು jds ಗೆ ಬಿಟ್ಟು ಕೊಡ್ತಾರೆ ಅನ್ನೋ ಮಾತುಗಳು ಕೇಳಿ ಬರ್ತಾ ಇದೆ. ಈ ಹಿಂದೆ ದಳಪತಿಗಳು ಹೈಕಮಾಂಡ್ ಜೊತೆ ಐದರಿಂದ ಆರು ಕ್ಷೇತ್ರಗಳನ್ನು ಬಿಟ್ಟುಕೊಡ್ಬೇಕನ್ನೋ ಮಾತುಕತೆಗಳನ್ನು ಆಡಿಕೊಂಡು ಬಂದಿದ್ದಾರೆ ಎನ್ನುವ ಹಿನ್ನೆಲೆಯಲ್ಲಿ mandya ಕ್ಷೇತ್ರವನ್ನು ಸುಮಲತಾ ಬಿಟ್ಟು ಕೊಡದೇ ಇರೋ ಕಾರಣ ಮಂಡ್ಯದ ಬದಲಾಗಿ mysore kodagu Lok Sabha ಕ್ಷೇತ್ರವನ್ನು ಬಿಟ್ಟು ಕೊಡ್ತಾರೆ ಅನ್ನೋ ಮಾತುಗಳು ಕೇಳಿ ಬರ್ತಾ ಇದೆ. ಇದರಿಂದ prathapsimha ಅವರಿಗೆ ಬಹುದೊಡ್ಡ ಹಿನ್ನಡೆ ಆಗಬಹುದು ಅಂತ ಮಾತುಗಳು ಕೂಡ ಕೇಳಿ ಬರ್ತದೆ. ಯಾಕೆಂದರೆ prathapsimha ಅವರು ಈ ಹಿಂದೆ ಲೋಕಸಭಾ ಕ್ಷೇತ್ರದ ಸದಸ್ಯರಾಗಿ ಸಾಕಷ್ಟು ಅಭಿವೃದ್ಧಿ ಕೆಲಸಗಳನ್ನು ಮಾಡಿರ್ತಕ್ಕಂಥದ್ದು, ಹೈವೇ ಆಗಿರಬಹುದು, ಸಾಕಷ್ಟು ಮಾದರಿ ಕೆಲಸಗಳನ್ನು prathapsimha ಅವರು mysore kodagu Lok Sabha ಕ್ಷೇತ್ರದಲ್ಲಿ ಮಾಡಿರ್ತಕ್ಕಂಥದ್ದು. ಮತ್ತು ಬರ್ತಕ್ಕಂಥ ಚುನಾವಣೆಗೂ ಕೂಡ ಅವರು ಎಲ್ಲ ರೀತಿಯಲ್ಲೂ prathapsimha ಅವರು ಸಿದ್ಧರಾಗಿರ್ತಕ್ಕಂಥದ್ದು. ಈ ಒಂದು ಹೈಕಮಾಂಡ್ ನಿರ್ಧಾರ prathapsimha ಅವರಿಗೆ ಬಹುದೊಡ್ಡ ನಿರೀಕ್ಷೆಯನ್ನು ಸುಳ್ಳು ಮಾಡಿತ್ತು ಅಂತಲೇ ಹೇಳ್ಬೋದು ಅಭಿಷೇಕ್.
ಅಂದ್ರೆ ಈಗ prathapsimha ಮೇಲೆ ಒಂದಷ್ಟು ನೆಗೆಟಿವ್ಸ್ ಕೂಡ ಇತ್ತು. ಈಗ bjpಯಿಂದ ಪ್ರತಿ ಬಾರಿ ಯಾಕೆ ಮೈಸೂರಿನವರಿಗೆ ಸಂಸದ ಸ್ಥಾನ ಕೊಡ್ತೀರಾ, kodagu ಅವ್ರಿಗೂ ಒಂದು ಅವಕಾಶ ಕೊಡಿ ಅಂತ ಹೇಳ್ಬಿಟ್ಟು ಒಂದು ದೊಡ್ಡ ಬ ಆಕಾಂಕ್ಷಿಗಳ ಪಟ್ಟಿ ಕೂಡ ಇತ್ತು kodagu ಜಿಲ್ಲೆಯಿಂದ. ಹೀಗಾಗಿ ಏನೋ ಆ ಆಕಾಂಕ್ಷಿಗಳನ್ನ ಮಣಿಸಲು ಈ ರೀತಿ ಒಂದು ಪ್ಲಾನ್ ಮಾಡಿರಬಹುದಾ bjp high command?
ಗೊತ್ತಿಲ್ಲ ಅಭಿಷೇಕ್. ಈಗ ಈ ಪ್ರಮುಖವಾಗಿ ನಾವು ಇಲ್ಲಿ ಗಮನಿಸಬೇಕಾದಂಥದ್ದು, ಇಲ್ಲಿ ಈ ಕ್ಷೇತ್ರವನ್ನು jds ಗೆ ಬಿಟ್ಟುಕೊಟ್ರೆ ಇಲ್ಲಿ jds ನ ಬಲಾಢ್ಯ ನಾಯಕರುಗಳು ಕೂಡ ಇರ್ತಕ್ಕಂಥದ್ದು. mysore ಭಾಗ ಏನಿದೆ jds ನ ಒಂದು ಭದ್ರಕೋಟೆ ಅಂತಲೇ ಹೇಳ್ಬೋದು. mysore ಲೋಕಸಭಾ mysore kodagu Lok Sabha ಕ್ಷೇತ್ರ jds ಗೆ ಯಾವುದೇ ಲಾಸ್ ಆಗೋದಿಲ್ಲ. ಜೊತೆಗೆ ಸಾಕಷ್ಟು ಜನ ಆಕಾಂಕ್ಷಿಗಳಿದ್ದಾರೆ. ಈ ಹಿಂದೆ kodagu, ನೀವು ಹೇಳ್ದಂಗೆ kodagu ಲೋಕಸಭಾ ಕ್ಷೇತ್ರದಲ್ಲಿ ಲೋಕ kodagu ಭಾಗದವರಿಗೆ ಈ ಬಾರಿ ಲೋಕಸಭಾ ಕ್ಷೇತ್ರದಲ್ಲಿ ಅವಕಾಶ ಕೊಡಬೇಕು ಅನ್ನೋ ಮಾತುಗಳು ಬಹಳ ದೊಡ್ಡ ಮಟ್ಟದಲ್ಲಿ ಕೇಳಿ ಬರ್ತಾ ಇತ್ತು. ಇದನ್ನು jds ಎಸ್ಗೆ ಬಿಟ್ಟು ಕೊಟ್ಟರೆ ಹೈಕಮಾಂಡ್ಗೆ ಇದರಿಂದ ದೊಡ್ಡ ರಿಲೀಫ್ ಆಗ್ಬೋದು ಅಥವಾ ಒಂದು ಒತ್ತಡ ಕಡಿಮೆ ಆಗ್ಬೋದು ಅಂತಲೇ ಹೇಳ್ಬೋದು. ಈ ಮೂಲಕವಾಗಿ prathap simha ಅವರಿಗೆ ಕೋಕ್ ಕೊಡ್ತಾ ಇರ್ತಕ್ಕಂಥದ್ದು. ಜೊತೆಗೆ prathap simha ಅವರಿಗೆ ಕೋಕ್ ಕೊಟ್ಟರೆ prathap simha ಅವರ ನಿರ್ಧಾರ ಏನಾಗಿರುತ್ತೆ ಅಂತಕ್ಕಂಥದ್ದು ಇಲ್ಲಿ ನಾವು ಭಾಳ ಗಮನಿಸಬೇಕಾಗಿರುತ್ತೆ. ಏಕೆಂದರೆ prathap simha ಅವರು ಅಭಿವೃದ್ಧಿ ಮಾಡಿರೋದ್ರಿಂದ ಮತ್ತು ಅವರು ಚುನಾವಣೆಗೆ ಸಿದ್ಧರಾಗಿದ್ದಾರೆ. ಹೈಕಮಾಂಡ್ ಹೇಳೋ ಕಾರಣ ಏನಂದರೆ prathap simha ಅವರು ಇನ್ನೂ ಯುವಕರಿದ್ದಾರೆ, ಈಗ ಆಲ್ರೆಡಿ ಯುವಕರಾಗಿದ್ದಾಗಲೇ ಒಂದು ಬಾರಿ ಸಂಸದರಾಗಿದ್ದಾರೆ. ಮುಂದೆ ಅವರನ್ನು ರಾಜ್ಯಸಭೆಗೂ ಅಥವಾ ಮತ್ತೊಂದು ಸ್ಥಾನದ ಬೇಡಿಕೆಯನ್ನು ಕೂಡ B J P high command ಇಡ್ಬೋದು. ಆ ಎಲ್ಲ ನಿಟ್ಟಿನಲ್ಲಿ prathap simha ಅವರಿಗೆ ಸಮಾಧಾನ ಹೇಳುವಂಥ ಕೆಲಸವನ್ನು B J P high command ಮಾಡ್ಬೋದು. ಆ ನಿಟ್ಟಿನಲ್ಲಿ mandya ಲೋಕಸಭಾ ಕ್ಷೇತ್ರದ ಪರವಾಗಿ mysore kodagu ಲೋಕಸಭಾ ಕ್ಷೇತ್ರವನ್ನು jds ಎಸ್ಗೆ ಬಿಟ್ಟು ಕೊಡಬಹುದು ಅನ್ನೋ ಮಾತುಗಳು ಕೇಳಿ ಬರ್ತಾ ಇದೆ. ಇದರಿಂದ ಸುಮಲತಾ ಸುಮಲತಾ ಅವ್ರಿಗೂ ಕೂಡ ಒಂದು ದೊಡ್ಡ ರಿಲೀಫ್ ಸಿಗ್ಬೋದು ಅಥವಾ jds ಎಸ್ಗೂ ಒಂದು ಸಮಾಧಾನಕರವಾದಂಥ ಒಂದು ತೃಪ್ತಿ ಸಿಗ್ಬೋದು ಅನ್ನೋ ಮಾತುಗಳು ಕೂಡ ಕೇಳಿ ಬರ್ತಾ ಇದೆ ಅಭಿಷೇಕ್.
ಒಂದು ಕಡೆ mandya ಲೋಕಸಭಾ ಕ್ಷೇತ್ರ ನೋಡ್ತೀವಿ, ಮತ್ತೊಂದು ಕಡೆ ಹಾಸನ ಲೋಕಸಭಾ ಕ್ಷೇತ್ರವು ಈ ಒಂದು ವಿಚಾರದಲ್ಲಿ ಇಂಪಾರ್ಟೆಂಟ್ ಆಗುತ್ತೆ ಅನಿಲ್. ಯಾಕೆಂದ್ರೆ ಈಗ ಹಾಸನದಲ್ಲಿ jds ಎಸ್ನಿಂದ ದೇವೇಗೌಡರು ಸ್ಪರ್ಧಿಸಬೇಕು ಅಂತ ಹೇಳ್ತಾ ಇದ್ದಾರೆ. ಹೀಗಾಗಿ ಹಾಸನದಲ್ಲಿ prajwal revanna ಅವರಿಗೆ ಅವಕಾಶ ಕೈ ತಪ್ಪುತ್ತೆ. prajwal revanna ಅವ್ರನ್ನ ಮೈಸೂರಿಗೆ ತಂದು ಕೂರಿಸ್ತಕ್ಕಂಥ ಅವಕಾಶಗಳೇನಾದ್ರು ಇದೆಯಾ?
ಇರ್ಬೋದು ಅಭಿಷೇಕ್. ಯಾಕೆಂದರೆ mysore ಲೋಕಸಭಾ ಕ್ಷೇತ್ರವೂ ಕೂಡ jds ಭದ್ರಕೋಟೆ ಆಗಿರೋದ್ರಿಂದ ಅಥವಾ ಬಲಾಢ್ಯ ನಾಯಕರುಗಳಾಗಿರೋದ್ರಿಂದ prajwal revanna ಅವರಿಗೆ ಅವಕಾಶ ಕೊಡಬಹುದು. ಆದರೆ ದೇವೇಗೌಡರು ಸ್ಪರ್ಧೆ ಮಾಡ್ತಾರೆ ಅನ್ನೋ ಮಾತುಗಳು ಕೂಡ ಎಲ್ಲೋ ಕೇಳಿ ಬರ್ತಾ ಇರ್ತಕ್ಕಂಥದ್ದು ಅಷ್ಟು ಸರಿಯಾದ ಮಾಹಿತಿ ಇಲ್ಲ. ಒಟ್ಟಿನಲ್ಲಿ prajwal revanna ಅವರು ಈ ಬಾರಿ ಹಾಸನದಿಂದ ಕಣಕ್ಕಿಳಿತಾರೋ ಅಥವಾ ಅವರನ್ನು ಜ mysore kodagu ಲೋಕಸಭಾ ಕ್ಷೇತ್ರಕ್ಕೆ ಕಳಿಸ್ತಾರೋ ಅಥವಾ ಹೊಸ ಮುಖಗಳಿಗೆ mysore kodagu ಲೋಕಸಭಾ ಕ್ಷೇತ್ರದಲ್ಲಿ jds ಎಸ್ನಿಂದ ಅವಕಾಶ ಕೊಡ್ತಾರೆ ನೋಡಬೇಕು ಅಭಿಷೇಕ್ ಇದರ ಬಗ್ಗೆ.
ಎಸ್ ಅನಿಲ್, ಧನ್ಯವಾದಗಳು ತಮ್ಮೆಲ್ಲ ಮಾಹಿತಿಗಾಗಿ. ನೋಡಿ ವೀಕ್ಷಕರೇ, ಈಗೆಲ್ಲ kodagu ಮತ್ತೆ mysore ಲೋಕಸಭಾ ಕ್ಷೇತ್ರವನ್ನ prathap simha ಅವರಿಗೆ ಕೋಕ್ ಕೊಟ್ರೆ ಒಂದು ಕಡೆ mandya ಕ್ಷೇತ್ರವನ್ನ ಉಳಿಸ್ಕೊಬೋದು, ಮತ್ತೊಂದು ಕಡೆ jds ಎಸ್ಗೆ ಅವಕಾಶ ಸಿಗುತ್ತೆ. ಹಾಸನದಲ್ಲಿ ಟಿಕೆಟ್ ವಂಚಿತರಾಗ್ತಕ್ಕಂಥ prajwal revanna ಅವರಿಗೆ ಮೈಸೂರಿನಿಂದ ಟಿಕೆಟ್ ಕೊಡಬಹುದು. ಅಲ್ಲೂ ಕೂಡ prajwal revanna ಯುವಕರಾಗಿರೋದ್ರಿಂದ ಕಾರಣ ಹಾಸನ ಹಾಗೂ mysore ಪಕ್ಕಪಕ್ಕದ ಕ್ಷೇತ್ರಗಳಾಗಿರೋದ್ರಿಂದ mysore ಅವರಿಗೆ ಒಂದು ವರದಾನ ಆಗುತ್ತೆ. ಒಂದು ರೀತಿ ಜಿ ಟಿ ದೇವೇಗೌಡರು ಇರ್ಬೋದು, ಬೇರೆ ಬೇರೆ bjp ನಾಯಕರು, jds ಎಸ್ನ ನಾಯಕರು ಎಲ್ಲರೂ ಕೂಡ ಸೇರಿಕೊಂಡು ಹಾಸನದಲ್ಲಿ prajwal revanna ಅವ್ರನ್ನ ಗೆಲ್ಲಿಸ್ತಕ್ಕಂಥ ಕೆಲಸ ಮಾಡ್ತಾರೆ ಅಂತ ಹೇಳಲಾಗ್ತಾ ಇದೆ. ಮತ್ತೊಂದು ಕಡೆ mysore ಲೋಕಸಭಾ ಕ್ಷೇತ್ರಕ್ಕೆ jds ಎಸ್ಗೆ ಕೊಟ್ಟು mandya ಲೋಕಸಭಾ ಕ್ಷೇತ್ರವನ್ನ bjpಗೆ ಕೊಟ್ಟಂತ ಪಕ್ಷದಲ್ಲಿ bjp ಹಾಗೂ jds ಎಸ್ನವರು ಸಂಪೂರ್ಣವಾಗಿ ಸುಮಲತಾ ಅವ್ರನ್ನ ಗೆಲ್ಲಿಸೋದಕ್ಕೆ ಪ್ರಯತ್ನ ಮಾಡ್ತಾರೆ. ಆಗ ಮೈತ್ರಿಯಲ್ಲಿ ಕೂಡ ಒಂದು ಸಕ್ಸಸ್ ಆಗುತ್ತೆ. ಒಂದು ವೇಳೆ ಸುಮಲತಾ ಅವರು ಬಂಡಾಯವಾಗಿ ನಿಂತುಕೊಂಡು, ಕುಮಾರಸ್ವಾಮಿ ಅವರು jds ಇಂದ ನಿಂತ್ಕೊಂಡು, congress ನಿಂದ ಚಲುವರಾಯಸ್ವಾಮಿ ಆಗಿರಬಹುದು ಅಥವಾ ಬೇರೆ ಯಾವುದೇ ಅಭ್ಯರ್ಥಿಗಳು ನಿಂತ್ಕೊಂಡ್ರು ಕೂಡ ಈ ಒಂದು mandya ಲೋಕಸಭಾ ಕ್ಷೇತ್ರ congressಗೆ ವರದಾನವಾಗುತ್ತೆ. ಹೀಗಾಗಿ mandya ಲೋಕಸಭಾ ಕ್ಷೇತ್ರವನ್ನು ಸಂಪೂರ್ಣ bjpಗೆ ಬಿಟ್ಟುಕೊಟ್ಟು mysore ಲೋಕಸಭಾ ಕ್ಷೇತ್ರವನ್ನ jds ಎಸ್ಗೆ ಬಿಡೋದ್ರಿಂದ ಇಲ್ಲಿ ಒಂದು ಮೈತ್ರಿಗೆ ಒಂದಷ್ಟು ಪ್ಲಸ್ ಪಾಯಿಂಟ್ಸ್ ಆಗುತ್ತೆ. ಹಾಗೂ ಏನು prathap simha ಅವರು ಈಗ ಇನ್ನೂ ಕೂಡ ಯುವಕರಾಗಿರೋದ್ರಿಂದ ಅವರಿಗೆ ಸಾಕಷ್ಟು ಅವಕಾಶಗಳನ್ನ ಕೂಡ ಕೊಡಬಹುದು. ರಾಜ್ಯಸಭಾ ಸದಸ್ಯ ಇರ್ಬೋದು, ಅಥವಾ ಬೇರೆ ಬೇರೆ ಪಾಲಿಕೆ ಅಥವಾ ಬೇರೆ ಬೇರೆ ಅಭಿವೃದ್ಧಿ ನಿಗಮಗಳಿರ್ಬೋದು, ಅಥವಾ ಕೇಂದ್ರದಲ್ಲಿರ್ತಕ್ಕಂಥ ಉನ್ನತ ಸ್ಥಾನಗಳು, ಉನ್ನತ ಹುದ್ದೆಗಳನ್ನ ಯಾವ್ದಾದ್ರು ಕೊಡಬಹುದು. ಒಂದು ಸಾಕಷ್ಟು ಕೇಂದ್ರದಲ್ಲಿ ಸರ್ಕಾರ ಬಂದಂಥ ಸಂದರ್ಭದಲ್ಲಿ ಬಹುತೇಕ ಸಾಕಷ್ಟು ಹುದ್ದೆಗಳು ಕ್ರಿಯೇಟ್ ಆಗುತ್ತೆ. ಆಗ ಒಂದಷ್ಟು ಮತ್ತೆ ಅವಕಾಶಗಳನ್ನ ಕೊಡ್ಬೋದು. ಅಥವಾ ಬೇರೆ ಯಾವ್ದಾದ್ರು ಕ್ಷೇತ್ರಗಳು, ಈಗೇನು ಈಗಾಗಲೇ ಎಪ್ಪತ್ತೈದು ವರ್ಷಗಳ ದಾಟಿದವರಿಗೆ ಟಿಕೆಟ್ ಕೊಡಲ್ಲ ಅಂತ ಯಾವ ಹೇಳಲಾಗ್ತಾ ಇದೆ, ಅಲ್ಲಿರ್ತಕ್ಕಂಥ ಯಾರು ಯಾವುದಾದ್ರೂ ಕ್ಷೇತ್ರದಲ್ಲಿ ಈಗ ಇರ್ತಕ್ಕಂಥ ಸಂಸದರಿಗೆ ವಯಸ್ಸಾಗಿದ್ದು ಮತ್ತು ಬೇರೆ ಅಭ್ಯರ್ಥಿಗಳು ಅಲ್ಲಿಗೆ ಪ್ರಬಲವಾಗಿ ಇಲ್ಲ ಅಂತ ಅಂದರೆ ಆ ಕ್ಷೇತ್ರಗಳಿಗೆ ಪ್ರ prathap simha ಅವ್ರನ್ನ ಕಳಿಸಿ ಅಲ್ಲಿ ಒಂದು ಪ್ರಬಲವಾದ ಸಂಘಟನೆಯನ್ನು prathap simha ಅವರು ಮಾಡೋದಕ್ಕೂ ಕೂಡ ಸಾಧ್ಯವಾಗುತ್ತೆ. ಎಲ್ಲೋದ್ರು ಎಲ್ಲಿ ನಿಂತ್ಕೊಂಡ್ರು ಗೆಲ್ ಗೆಲ್ಲಿಬಹುದು ಅನ್ನೋ ಒಂದು ಒಂದು ಬಾರಿ ಒಂದು ಆತ್ಮವಿಶ್ವಾಸ ಬಂದರೆ prathap simha ಅವರು ಕೂಡ ರಾಜ್ಯದಲ್ಲಿ bjp ಬಹುದೊಡ್ಡ ನಾಯಕರು ಕೂಡ ಆಗೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ ವೀಕ್ಷಕರೇ.